ನಮಸ್ಕಾರ. ಮತ್ತೊಂದು ವಿಷಯ, ಮತ್ತೊಂದು ಸಂಗತಿ, ಮತ್ತೊಂದು ಮಾಹಿತಿ, ಅದರ ಬಗ್ಗೆ ಮಾತಾಡೋಕ್ಕೆ ನಾನು ಬಂದು ಕೂತಿದ್ದೀನಿ. ಈ ಮಾತನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟವಾದರೆ ಅವುಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಗಳಾಗೋದನ್ನು ಮರಿಬೇಡಿ. ಆ ಬಟನ್ ಒತ್ತೋದ್ರ ಮೂಲಕ ಆಗ್ಬೋದು ತಾವು ಚಂದಾದಾರರು. ನನ್ನ ಎಲ್ಲ ವಿಡಿಯೋಗಳು ಹಾಕಿದ ತಕ್ಷಣ ನಿಮ್ಗೆ ಸಿಕ್ಕತ್ತೆ ಅನ್ನೋದನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಆಸ್ತಿಯ ಗುರುತು ಎಷ್ಟು ಮುಖ್ಯ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. How important the identity of the property, ಗೊತ್ತಾಯ್ತಾ? ನಿಮಗೆಲ್ಲ ಗೊತ್ತಿದೆ, ಒಂದು ಆಸ್ತಿನ ಯಾವುದೇ ರೀತಿಯಲ್ಲಿ ಗಳಿಸಿ ನೀವು, ನಮ್ಮ ಕ್ರಯದಿಂದ, ಗೊತ್ತಾಯ್ತಾ, ವಿಭಾಗದಿಂದ, ದಾನದಿಂದ, ಅಥವಾ ಇನ್ಯಾವುದೇ ಮಾರ್ಗದಲ್ಲಿ ಕೋರ್ಟಿನ ಡಿಕ್ರಿ ಮೂಲಕ ಪಡಿತೀರ, ಹೌದಾ? ಆದರೆ ಆ ಪಡೆಯುವಂಥ ಒಂದು ಆಸ್ತಿ ಏನಿದೆ ಅದಕ್ಕೊಂದು ಗುರುತಿರುತ್ತೆ. ಈಗೆಲ್ಲ ಮನುಷ್ಯರಿಗೂ ಒಂದು ಹೆಸರು ಇರುತ್ತಲ್ವ, ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಗೊತ್ತಾಯ್ತು, ನೋಡೋಕೆ ಹೇಗಿದ್ದಾರೆ, ಗೊತ್ತಾಯ್ತಾ? ಈ ಥರದ ಆಧಾರದ ಮೇಲೆ ನಾವು ಗುರುತು ಹಿಡಿತೀವಿ. ಅದೇ ರೀತಿ ಪ್ರಾಪರ್ಟಿನ ಯಾವ ಥರ ಗುರುತು ಹಿಡಿತೀವಿ? ನಗರ ಪ್ರದೇಶದಲ್ಲಾದರೆ ಖಾತೆ ನಂಬರು, ಈಗ PID number ಅಂತ ಕೊಡ್ತೀವಿ, ಪ್ರಾಪರ್ಟಿ ಇಂಡೆಕ್ಸ್ ನಂಬರ್ ಅಂತ ಕೊಡ್ತಾರೆ ಕಾರ್ಪೊರೇಷನ್ ಲೆವೆಲ್ಲಾದರೆ, ನಗರಸಭೆಯಲ್ಲಾದರೆ ಖಾತೆ ನಂಬರ್ ಕೊಡ್ತಾರೆ, ಗೊತ್ತಾಯ್ತಾ? ಈ ಹಳ್ಳಿ ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಏನು ಮಾಡ್ತಾರೆ, ಸರ್ವೆ ನಂಬರು, ಯಾವ ಹಳ್ಳಿ, ಎಷ್ಟು ಎಕ್ಸ್ಟೆಂಟು ಮತ್ತು ಬೌಂಡ್ರಿ. ನಗರ ಪ್ರದೇಶಕ್ಕೂ ಬೌಂಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನಿದೆ ಅನ್ನೋದ್ರ ಮೂಲಕನೂ ಕಂಡುಹಿಡಿಯಬಹುದು. ನಾನೊಂದು ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ ನಿಮಗೆ, ನಮ್ಮ ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ, ಅದ್ರ ಬಗ್ಗೆನೂ ಹೇಳಿದ್ದೀನಿ, ಬೌಂಡ್ರೀಸ್ will prevail ಅಂತ. ಅಳತೆ ನೀವು ಸರಿಗೆ ಬರೀದ ಹೋದರೆ ತಲೆ ಕೆಡಿಸ್ಕೋಬೇಕಾದಿಲ್ಲ. ಏನು ಕ್ರಯಪತ್ರದಲ್ಲಿ, ದಾನಪತ್ರದಲ್ಲಿ, ವಿಭಾಗ ಪತ್ರದಲ್ಲಿ ಏನು ನೀವು ಬೌಂಡ್ರಿ ಬರೆದಿರ್ತೀರ, ಪೂರ್ವ ಪಶ್ಚಿಮ ಉತ್ತರದ ಗಡಿಗಳನ್ನೇನು ಗುರುತಿಸಿರ್ತೀರ, ಆ ಗಡಿಗಳ ಆಧಾರದ ಮೇಲೆ ಆಸ್ತಿನ ಗುರುತಿಸಿರ್ತಕ್ಕಂಥದ್ದು ಭಾಳ ಸುಲಭ, ಆಯಿತಾ? ಆದರೆ ಬಹಳಷ್ಟು ಜನ ಏನು ಬಹುಸಂಖ್ಯಾತರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲಪ್ಪ. ನಾನು ಏನು ಹೇಳಲಿ ಅವ್ರಿಗೆ, ನಾವು ಹೇಳಿದ್ರೆ ಬೇಜಾರಾಗತ್ತೆ. ಆದರೆ ಬಹಳಷ್ಟು ಜನ ತಾವು ಒಂದು ಅನುಭವಿಸ್ತಕ್ಕಂಥ ಆಸ್ತಿಯ ಕುರಿತು ಅದರ ನಿಖರತೆ, ಗುರುತು ಮಾಡಿಕೊಳ್ಳದಲ್ಲೇ ಅನುಭವಿಸ್ತಾ ಇರ್ತಾರೆ. ತೊಂದರೆ ಬಂದಾಗ ಲಾಯರ್ ಹತ್ರ ಓಡ್ ಬರ್ತಾರೆ. ಏನು ಮಾಡೋದು? ಎರಡು ಉದಾಹರಣೆ ಕೊಟ್ಬಿಡ್ತೀನಿ ನಿಮಗೆ. ಒಂದು, ಯಾರೋ ಒಬ್ಬರು 45-50 ವರ್ಷದ ಕೆಳಗೆ ಒಂದು ಆಸ್ತಿ ಖರೀದಿ ಮಾಡಿದ್ದಾರೆ, ಹೌದಾ? ಅದಕ್ಕೊಂದು ಸರ್ವೆ ನಂಬರ್ ಕೊಟ್ಟಿದ್ದಾರೆ, ಬೌಂಡ್ರಿ ಕೊಟ್ಟಿದ್ದಾರೆ, ಎಷ್ಟು ಎಕರೆ ಎಷ್ಟು ಗುಂಟೆ ಅಂತ ಬರೆದಿದ್ದಾರೆ, ಕೊಂಡ್ರು. ಆ ಆಸ್ತಿಯಲ್ಲಿ 45 ವರ್ಷದಿಂದ ಅನುಭವಿಸ್ತಾ ಬಂದಿದ್ದಾರೆ, ಯಾವುದೇ ತೊಂದರೆ ಇಲ್ಲ, ಗೊತ್ತಾಯ್ತಾ? ಆದರೆ ನಿಜವಾಗಿ ಇತ್ತೀಚೆಗೆ ಗೊತ್ತಾಗಿರ್ತಕ್ಕಂಥ ವಿಷಯ ಏನಂದರೆ, ಅವರಿಗೆ ಬರೆದುಕೊಟ್ಟ ಸರ್ವೆ ನಂಬರ್ ತಪ್ಪು, ಮತ್ತು ಅವ್ರು ಯಾವ ಆಸ್ತಿ, ಯಾವ ಒಂದು ಚಕ್ಕುಬಂದಿ ಇರ್ತಕ್ಕಂಥ ಆಸ್ತಿಯನ್ನು ಅನುಭವಿಸ್ತಾ ಇದ್ರೋ ಅದು ಬೇರೆ ಸರ್ವೆ ನಂಬರ್ದು, ಈ ಸರ್ವೆ ನಂಬರ್ ಅಲ್ಲ.
ಏನು ಮಾಡ್ತೀರಾ? ಈಗ ಎದುರುಗಡೆ ಅವ್ರು ಬಂದು ನಮ್ಮ ಆಸ್ತಿ ನೀವು ಇಟ್ಕೊಂಡಿದ್ದೀರಾ, ನೀವು ಸ್ವಾಧೀನದಲ್ಲಿದ್ದೀರಾ, ಬಿಟ್ಕೊಡಿ ಅಂತ ಯಾರು ಹಿಂದೆ ಮಾರಿದ್ರು ಅವರು ಈಗ ಎಚ್ಚರ ಆಗಿದ್ದಾರೆ, ಇವರು ಈಗ ಎಚ್ಚರವಾಗಿದ್ದಾರೆ. ಅವರು 40 ವರ್ಷದ 45 ವರ್ಷದ ಮೇಲೆ ಬಂದು ನೀವು ನಾವು ಮಾರಿರ್ತಕ್ಕಂಥ ಆಸ್ತಿನೇ ಬೇರೆ, ನೀವು ಸ್ವಾಧೀನ ಪಡೆದಿದ್ದೇ ಬೇರೆ, ಅನುಭವಿಸ್ತಾ ಇರೋದೇ ಬೇರೆ, ನಮಗೆ ಸ್ವಾಧೀನ ಬಿಟ್ಕೊಡಿ ಅಂತೀಯಾರೆ. ಏನು ಮಾಡೋದು? ಇವರು ಮೊದಲು ನೋಡ್ಕೋಬೇಕಾಗಿತ್ತು, ಸರ್ವೆ ನಂಬರ್ ನಾವು ಕೊಂಡಿದ್ದು ಯಾವುದು, ಚೆಕ್ ಬಂದಿ ಯಾವುದು ಅಂತ ಅಟ್ಲೀಸ್ಟು ಕೊಂಡು ಸ್ವಲ್ಪ ವರ್ಷ ನಂತರನಾದರೂ ಕೂಡ ಅಟ್ಲೀಸ್ಟು ಒಂದು ಸರ್ವೆ ಮಾಡಿಸ್ಬೋದಿತ್ತು. ಅವಾಗ ಗೊತ್ತಾಗ್ತಿತ್ತು ನಾವು ಯಾವ ಸರ್ವೆ ನಂಬರು ಯಾವ ಚೆಕ್ ಬಂದಿಲ್ಲಿದ್ದೀವಿ ಅಂತ. ಇವರಿಗೆ ಉದಾಹರಣೆಗೆ ಸರ್ವೆ ನಂಬರ್ 8 ಅಂತ ಚೆಕ್ ಬಂದಿ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಸರ್ವೆ ನಂಬರ್ 10ನೇ ಚೆಕ್ ಬಂದಿ, 10ನೇ ಸರ್ವೆ ನಂಬರ್ ಬರ್ತಕ್ಕಂಥ ಚೆಕ್ ಬಂದಿ. ಈಗ ಅವ್ರಿಗೆ ಮಾರಿದ್ದು ಯಾವುದು? 8 ಮಾರಿದ್ರೋ, 5 ಮಾರಿದ್ರೋ, ಅಥವಾ ಇನ್ಯಾವುದೋ ಒಂದು ಮಾರಿದ್ರೋ? ಈ ಥರ ಸಮಸ್ಯೆ ದಯಮಾಡಿ ತಂದ್ಕೋಬೇಡಿ. ನೀವು ಯಾವ ಆಸ್ತಿನ ಹೊಂದುತ್ತೀರಾ, ಯಾವುದೇ ಮಾರ್ಗದಲ್ಲಿ ಹೊಂದಿದ್ರು ಅದು ಯಾವ ಆಸ್ತಿ ಎಲ್ಲಿದೆ, ಚೆಕ್ ಬಂದಿ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ, ಅಳತೆ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ, ಸರ್ವೆ ನಂಬರ್ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ. ಗೊತ್ತಾಯ್ತಾ? ನಿಮ್ಗೆ ಅನುಮಾನ ಬಂದರೆ ಯಾರೋ ಅಕ್ಕಪಕ್ಕದವ್ರು ಹೇಳೋದನ್ನು ಕೇಳಬೇಡಿ ದಯವಿಟ್ಟು. ಅಕ್ಕಪಕ್ಕದವ್ರು ನಿಮ್ಗೆ ತೊಂದರೆ ಆದರೆ ಬರೋದಿಲ್ಲ. ಅವರೇ ಸಂಬಂಧಿಕರಿರ್ಬೋದು, ಜಾತ್ಯಸ್ಥರಿರ್ಬೋದು, ಯಾರೇ ಇರ್ಬೋದು, ತೊಂದರೆ ಆದರೆ ನೀವೇ ಅನುಭವಿಸ್ಬೇಕು. ನಿಮಗೆ ಹೊಟ್ಟೆ ನೋವು ತಲೆನೋವು ಬಂದಾಗ ಇನ್ನೊಬ್ಬರು ಅನುಭವಿಸೋಕ್ಕಾಗಲ್ವಲ್ಲ, ಆ ಥರ ನೋವಿದು. ಆದ್ದರಿಂದ ನಾ ಹೇಳೋದು ಸರ್ವೆ ಮಾಡಿಸ್ಬಿಡ್ಬೇಕು. ನಾನು ಪಡೆದಿರುವ ನಾನು ಕ್ರಯಪತ್ರದ ಮೂಲಕ, ಗೊತ್ತಾಯ್ತಾ, ಅಥವಾ ದಾನಪತ್ರದ ಮೂಲಕ, ವಿಭಾಗದ ಮೂಲಕ ಪಡೆದಿರ್ತಕ್ಕಂಥ ಆಸ್ತಿ ಏನು ಬರೆಯಲ್ಪಟ್ಟಿದೆ ಅದೇ ಆಸ್ತಿನ ಸ್ವಾಧೀನದಲ್ಲಿ ಇದೀನಾ ಅಂತ ತಿಳ್ಕೊಬೇಕು ನೀವು. ಸರ್ವೆ ನಂಬರು ಎಷ್ಟು ಎಕ್ಸ್ಟೆಂಟು, ಎಷ್ಟು ವಿಸ್ತೀರ್ಣ, ಮತ್ತು ಚೆಕ್ ಬಂದಿ. ಇದು ನೋಡ್ಕೊಳ್ದೆ ಹೋದರೆ ನೀವು ಮತ್ತೆ 45 ವರ್ಷದ ಮೇಲೆ ಅದಕ್ಕೆ ಹೋರಾಟ ಮಾಡಬೇಕಾಗತ್ತೆ. ರೆವಿನ್ಯೂ ಕೋರ್ಟ್ಗೂ ಹೋಗಬೇಕಾಗತ್ತೆ, ಮತ್ತು ಸಿವಿಲ್ ಕೋರ್ಟ್ಗೂ ಅವಶ್ಯ ಇದ್ದರೆ ಹೋಗಬೇಕಾಗತ್ತೆ. ಗೊತ್ತಾಯ್ತಾ? ಇದು ಒಂದನೇ ಉದಾಹರಣೆ. ಎರಡನೇದು ಇನ್ನೊಂದು ಉದಾಹರಣೆ ಹೇಳ್ತೀನಿ. ಯಾರೋ ಒಬ್ಬರು ತಮ್ಮ ಜಮೀನಿನಲ್ಲಿ ಯಾರೋ ಬೇರೆಯವ್ರ ಸ್ವಾಧೀನದಲ್ಲಿದ್ದಾರೆ, ಬಿಡಿಸ್ಕೋಬೇಕು. ಗೊತ್ತಾಯ್ತಾ? ಒಂದು ದಾವ ಹಾಕಿದರು. ಅವರು ಡಿಕ್ಲರೇಷನ್ನು ಮತ್ತು ಪೊಸೆಷನ್ನು, ಘೋಷಣೆಯ ದಾವ ಮತ್ತು ಸ್ವಾಧೀನಕ್ಕೆ ದಾವ ಹಾಕಿದರು. ಅವ್ರ ಥರನೇ ಡಿಕ್ರೆ ಆಯಿತು. ಆಯಿತಾ? ಎದುರುಗಡೆ ಅವರು ಅಪೀಲ್ ಹೋದರು. ಅಪೀಲಲ್ಲಿ ಎದುರುಗಡೆ ಹಾಕಿರ್ತಕ್ಕಂಥ ಅಪೀಲು ವಜಾ ಆಯಿತು. ಗೊತ್ತಾಯ್ತಾ? ಅವರೇನು ಮತ್ತೆ ಹೈಕೋರ್ಟಿಗೆ ಹೋಗಲಿಲ್ಲ. ಗೊತ್ತಾಯ್ತಾ? ಈಗೇನಾಯಿತು, ಎರಡೂ ಕಡೆ ಎರಡೂ ಕೋರ್ಟಲ್ಲಿ ಇವ್ರ ಥರ ಆಗಿದೆ. ಈಗ ಇವರಿಗೆ ಗೊತ್ತಾಗಿರ್ತಕ್ಕಂಥ ಒಂದು ವಿಷಯ ಅಂದರೆ ಅವರ ಆಸ್ತಿಯ ಒಂದು ಬೌಂಡ್ರಿ, ಒಂದು ದಿಕ್ಕಿನ ಒಂದು ಬರವಣಿಗೆ ಅಥವಾ ದಿಕ್ಕಿನಲ್ಲಿ ತಪ್ಪಾಗಿದೆ, ಬೌಂಡ್ರಿ ತಪ್ಪಾಗಿ ಬರ್ತಿದ್ದಾರೆ. ಪೂರ್ವದಲ್ಲಿ ಯಾರೋ ಬೇರೆ ಆಸ್ತಿ ಇರಬೇಕಿತ್ತು, ಬೇರೆ ಬರಬೇಕಿತ್ತು, ಇನ್ಯಾವುದೋ ಹೆಸರು ಬರೆದಿದ್ದಾರೆ. ಗೊತ್ತಾಯ್ತಾ? ಈಗೇನು ಮಾಡಬೇಕು? ಈ ಥರ ಸಂದರ್ಭಗಳು ಬರುತ್ತೆ ಅಂತ ಅನ್ಕೋಬಾರ್ದು. ಆದ್ದರಿಂದ ನಾವು ಯಾವ ಆಸ್ತಿ ನಮಗೆ ಬಂದಿರುತ್ತೆ, ಈಗ ಸಪೋಸಿಂಗ್ ಇಂಥ ಸಮಸ್ಯೆಗಳೆಲ್ಲ ಆಗ್ತಕ್ಕಂಥದ್ದು ಯಾವಾಗ ಗೊತ್ತಾ? ಎಷ್ಟೋ 100 ವರ್ಷ ಕೆಳಗಿಂದ ಅನುಭವಿಸ್ತಾ ಬಂದಿರ್ತಾರೆ. ಗೊತ್ತಾಯ್ತಾ?
ಕುಟುಂಬದಲ್ಲಿ ತಲೆತಲಾಂತರದಿಂದ. ಆಗ ಯಾರೋ ಒಬ್ಬರು ದೊಡ್ಡವರು ವಿಲ್ ಮಾಡಿ ಸತ್ತು ಹೋಗ್ತಾರೆ. ಆ ವಿಲ್ಲಿಂದ ಬಂದಿರತಕ್ಕಂಥದ್ದು ಅಥವಾ ವಿಭಾಗದಿಂದ ಬಂದಿರತಕ್ಕಂಥ ಆಸ್ತಿಗಳಲ್ಲಿ ಜಾಸ್ತಿ ಈ ಥರ ಸಮಸ್ಯೆ ಬರುತ್ತೆ. ಆಗ ನೀವು ನಿಮ್ಮ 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 ಕೈಗೆ ಬಂದ ತಕ್ಷಣ ಆಸ್ತಿಲಿ ಬರೆದಿರ್ತಾರಲ್ಲ ಸರ್ವೆ ನಂಬರು ಇಷ್ಟು ಎಕ್ಸ್ಟೆಂಟು ಮತ್ತು ಇದು ಅಂತ, ಆಗ ನೀವು ಒಂದು ಸರ್ವೆ ಮಾಡಿಸಿ ಗಡಿನ ಗುರುತಿಸ್ಬಿಡ್ಬೇಕು ಯಾವ್ದು ಬರುತ್ತೆ ಅಂಥೇಳಿ. ಆ ಗಡೀಲಿ ನೀವು ಸ್ವಾಧೀನ, ಯಾಕಂದ್ರೆ ಸರ್ವೆ ನಂಬರ್ ಕರೆಕ್ಟ್ ಇರುತ್ತೆ, ಬೌಂಡ್ರಿ ಒಂಚೂರು ತಪ್ಪಾಗಿದ್ದರು ಸರ್ವೆ ಮೂಲಕ ನೀವು ಇಂಥ ಕಡೆಯಲ್ಲಿ ಇದ್ದೀನಿ ಅಂಥೇಳಿ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಆಗ ಖಾತೆ ಪಾಣಿಲೂ ಅದೇ ಎಂಟ್ರಿ ಬರುತ್ತೆ, ಗೊತ್ತಾಯ್ತಾ? ಇಲ್ದವ್ರು ಏನಾಗುತ್ತೆ, ಈಗ ಏನು ಮಾಡ್ಬೇಕು ಅವ್ರೀಗ? ಈಗ ಅಮಲ್ ಜಾರಿಗೆ ಹಾಕಬೇಕು ಎಕ್ಸಿಕ್ಯೂಷನ್. ಎಕ್ಸಿಕ್ಯೂಷನ್ ಹಾಕಿದರೆ ಎದುರುಗಡೆ ಅವ್ರು ಕಾಯ್ತಾ ಇದ್ದಾರೆ, ಸ್ವಾಧೀನ ಕೊಡದೇ ಇರೋದಕ್ಕೆ ಯಾವ್ದಾರ ಒಂದು ನೆಪ ಹುಡುಕ್ತಾ ಇದ್ದಾರೆ ಅವರು. ಅವ್ರಿಗೆ ಸರಿಯಾದ ನೆಪ ಇದು, ಇದು ಬೌಂಡ್ರಿ ಸರಿ ಇಲ್ಲ, ಪೂರ್ವಕ್ಕೆ ಯಾವುದೋ ಬೇರೆ ಇದೆ, ಈ ಬೌಂಡ್ರಿ ಪ್ರಕಾರ ಅದು ಬರೋಲ್ಲ ಅಂತಾರೆ. ಇಲ್ಲೇನೊಂದು ಸ್ಪಷ್ಟತೆ ಕೊಡ್ತೀನಿ. ಸಪೋಸಿಂಗು ಈಗ ನೀವು ನಿಮಗೆ ಆಸ್ತಿ ಬಂದಾಗ ಒಂದು 50 ವರ್ಷ ಕೆಳಗೆ ಪೂರ್ವದಲ್ಲಿ ಯಾರೋ ಸಿದ್ದಪ್ಪ ಅಂತಿದ್ರು ಅಂತ ಇಟ್ಕೊಳ್ಳಿ, ಉದಾಹರಣೆ ಕೊಡ್ತಾ ಇದ್ದೀನಿ ನಾನು, ಯಾವುದೋ ಒಬ್ಬ ವ್ಯಕ್ತಿ, ಗೊತ್ತಾಯ್ತಾ? ಅದಕ್ಕೆ ಕೆಂಚಪ್ಪ ಆಗಿದ್ದರೆ ಓಕೆ, ಕೈ ಬದಲಾವಣೆ ಆಗಿರ್ಬೋದು, ಅವ್ರು ಇನ್ನೊಬ್ರಿಗೆ ಮಾರಿರ್ಬೋದು, ಅವ್ರು ಕೊಡೋದ್ಮೇಲೆ ವಿಭಾಗ ಆಗಿರ್ಬೋದು, ದಾನ ಆಗಿರ್ಬೋದು, ಅದು ಓಕೆ. ಆದರೆ ಎಲ್ಲೋ ಒಂದು ಕಡೆ ನಾಲೆ ಇರುತ್ತೆ ಪೂರ್ವಕ್ಕೆ ನಿಮ್ಮ ಆಸ್ತಿಗೆ, ಅಥವಾ ಒಂದು ಯಾವುದೋ ದೇವಸ್ಥಾನ ಚೌಡಿಗುಡಿ ಅಂತಿರುತ್ತೆ ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ಅಥವಾ ಇನ್ನೇನೋ ಒಂದು ಮಸೀದಿ ಅಂತಿರುತ್ತೆ ಅಂತ ಇಟ್ಕೊಳ್ಳಿ. ಈ ಥರ ಆಗ್ಬಿಟ್ರೆ ಆಗ ಆ ಪೂರ್ವದಲ್ಲಿ ಆ ಮಸೀದಿಯೂ ಇರಲ್ಲ, ದೇವಸ್ಥಾನವೂ ಇರಲ್ಲ, ನಾಲೆನೂ ಇರಲ್ಲ, ಯಾವುದೋ ಬೇರೆ ಬಂದು ಕೂತಾಗ ಇದಕ್ಕೆ ಹೆಂಗೆ ಬರಕ್ಕೆ ಸಾಧ್ಯ ಆ ಥರ? ನೀವು ಅದನ್ನು ಸ್ಪಷ್ಟಪಡಿಸ್ಕೋಬೇಕು. ನಿಮ್ಮ ಆಸ್ತಿ ನೀವು ಬಂದಾಗ ನೀವು ಅನುಭವಿಸೋಕೆ ಪ್ರಾರಂಭ ಮಾಡ್ತಿರಲ್ಲ, ಆಗಲೇ ನೀವು ನನಗೆ ಬಂದಿರತಕ್ಕಂಥ ಆಸ್ತಿಯ ಗಡಿಗಳು ಕರೆಕ್ಟ್ ಇದೆಯೇ, ಸರ್ವೆ ನಂಬರ್ ಕರೆಕ್ಟ್ ಇದೆಯೇ, ಮತ್ತು ಅಳತೆ ಕರೆಕ್ಟ್ ಇದೆಯೇ ಅಂತಕ್ಕಂಥದ್ದನ್ನು ಮೊದಲೇ ನೀವು ಮನವರಿಕೆ ಮಾಡ್ಕೋಬೇಕು. ಇಲ್ಲದೋದ್ರೆ ಏನಾಗುತ್ತೆ, ನೀವು 8-10 ವರ್ಷ ಕೋರ್ಟಲ್ಲಿ ಕಳೆದು ಆ ನಂತರದಲ್ಲಿ ಬಂದು ಸ್ವಾಧೀನ ತಗೊಳಕ್ಕಾಗಲ್ಲ ಅಂದರೆ ಎಂಥ ಒಂದು ಹೀನಾಯ ಸ್ಥಿತಿ, ಎಂಥ ಬೇಸರ ಸ್ಥಿತಿ, ಎಂಥವ್ರಿಗೂ ದುಃಖ ಆಗುತ್ತೆ, ಆಯ್ತಾ? ಕಾನೂನು ಮಾರ್ಗ ಇದೆ, ಭಾಳ ತೊಡಕಿನ ಮಾರ್ಗ. ಈಗ ಡಿಕ್ರಿ ಆದ ತಕ್ಷಣ ಕೋರ್ಟ್ ಹೆಂಗೆ, ಜಡ್ಜ್ಮೆಂಟ್ ಬರೆದ ತಕ್ಷಣ ಆ ಕೋರ್ಟಿನ ಜೂರಿಸ್ಡಿಕ್ಷನ್ ಮುಗಿದೋಯ್ತು. ಒಂದು ಕೋರ್ಟ್, ಮೊದಲನೇ ಕೋರ್ಟಲ್ಲಿ ಡಿಕ್ರಿ ಆದ ತಕ್ಷಣ ಮುಗೀತಾರೆ ಜೂರಿಸ್ಡಿಕ್ಷನ್, ಏನು ಬರೆಯೋಕ್ಕೆ ಬರಲ್ಲ. ಎರಡನೇ ಕೋರ್ಟಿಗೆ ಹೋಗಿ ಅವರು ಜಡ್ಜ್ಮೆಂಟ್ ಕೊಟ್ಟಾದ ತಕ್ಷಣ, ಗೊತ್ತಾಯ್ತಾ? ಈಗ ಇಲ್ಲದೆ ಹೋದ್ರೆ ನೀವು ಅಪೀಲ್ ಕೋರ್ಟಲ್ಲಿ ಇದ್ದಾಗ ಇದು ಗೊತ್ತಾಗಿದ್ದಿದ್ರೆ ನೀವೇನು ಮಾಡಬೇಕಿತ್ತು, ಒಂದು ಅರ್ಜಿ ಹಾಕಬೇಕಿತ್ತು, ಸ್ವಾಮಿ ಒಂದು ಅಡಿಷನಲ್ ಎವಿಡೆನ್ಸ್ ಮಾಡ್ತೀನಿ, ಒಂದು ಅಮೆಂಡ್ಮೆಂಟ್ ಮಾಡ್ಕೋಬೇಕಿತ್ತು ಅಂತ ಹೇಳಿದ್ರೆ ಪರ್ಮಿಷನ್ ಕೊಡೋರು. ಪೂರ್ವಕ್ಕೆ ಯಾವುದೋ ಬೇರೆ ಪ್ರಾಪರ್ಟಿ ಬಂದಿದೆಯಲ್ಲ, ಯಾವ ಪ್ರಾಪರ್ಟಿ ಅಂತ ಹೇಳಿ, ಗೊತ್ತಾಯ್ತಾ? ಈಗ ಇವ್ರು ಮಾಡ್ಕೋಬೇಕಾದ್ದೇನೆಂದರೆ, ಪೂರ್ವದಲ್ಲಿ ಯಾರ್ದೋ ಒಂದು ದಿಕ್ಕಿನಲ್ಲಿ ಯಾರ್ದೋ ಹೆಸರು ಇದೆಯಲ್ಲ, ಅದರಿಂದ ಯಾರ್ದಿತ್ತು ಅಂತ ನೋಡ್ಬೇಕಾಗತ್ತೆ, ಅಥವಾ ಅದರಿಂದ ಇನ್ಯಾರ್ದು ನೋಡ್ಬೇಕಾಗತ್ತೆ. ಆಗ ಈ ಎರಡು ತಲೆ ಹಿಂದಿಂದ ಯಾರಾದರೂ ಇದು ಇವರ ಇದಕ್ಕೆ ಟ್ಯಾಲಿ ಆದರೆ ಕರೆಕ್ಟ್, ಇದೇ ದಾಖಲೆ, ಇದೇ ಅವ್ರ ಆಸ್ತಿ. ಆದರೆ ನಾ ಹೇಳ್ದಂಗೆ ಪರ್ಮನೆಂಟ್ ಆಗಿರ್ತಕ್ಕಂಥ ನಾಲೆಯೋ ದೇವಸ್ಥಾನವೋ ಮಸೀದಿಯೋ ಈ ಥರದ್ದು ಏನಾರ ಬಂದ್ಬಿಟ್ರೆ ಹೆಂಗೆ ಬದಲಾವಣೆ ಆಗುತ್ತೆ? ಕೈ ಬದಲಾವಣೆ ಆಗಕ್ಕೆ ಸಾಧ್ಯ ಇಲ್ಲಲ್ಲ.
ಆದ್ದರಿಂದ ನೀವು ಯಾವುದೇ ಆಸ್ತಿ ಹೊಂದಿದರೂ ದಯವಿಟ್ಟು ಸರ್ವೆ ನಂಬರು, ಅಳತೆ, ಖಾತೆ ನಂಬರು, ವಿಸ್ತೀರ್ಣ, ಬೌಂಡ್ರಿ ಇವುಗಳನ್ನೆಲ್ಲ ಮೊದಲೇ ಖಾತ್ರಿ ಪಡಿಸ್ಕೊಳ್ಳಿ. ಖಾತ್ರಿ ಪಡಿಸ್ಕೊಂಡು ಅನುಭವಿಸೋಕೆ ಪ್ರಾರಂಭ ಮಾಡಿ. ನೀವು ಮನೆ ಕಟ್ಟಿದರೆ ಅಥವಾ ಬೆಳೆ ಬೆಳೆದ್ರೆ ಎಷ್ಟೋ ವರ್ಷ ಅನುಭವಿಸ್ಕೊಂಬಂದರೆ ತದನಂತರದಲ್ಲಿ ನಿಮ್ದಲ್ಲ ಈ ಜಾಗ, ಯಾವುದೋ ಬೇರೆ ಜಾಗ ಬೇರೆಯವ್ರು ಸೇರಿದ್ದು ಅಂತಾದರೆ, ಅಥವಾ ಗುರುತು ಹಿಡಿಯೋಕ್ಕಾಗದೇ ಇರತಕ್ಕಂಥ ಒಂದು ಪ್ರಾಪರ್ಟಿ ಇದು ಅಂತ ಆಗ್ಬಿಟ್ರೆ ಎಂಥ ಸ್ಥಿತಿ ನೋಡಿ. ದಯವಿಟ್ಟು ಈ ಥರ ಪರಿಸ್ಥಿತಿ ತಂದುಕೋಬೇಡಿ. ನಿಮ್ಮ ಆಸ್ತಿ ಯಾವುದು, ಆ ಸರ್ವೆ ನಂಬರ್ ಯಾವುದು, ಖಾತೆ ನಂಬರ್ ಯಾವುದು, ಅಳತೆ ಏನು, ಚಕ್ಬಂದಿ ಏನು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನು ಅನ್ನೋದನ್ನು ಖಾತ್ರಿ ಮಾಡಿಕೊಂಡು ಏನು ಅನುಭವಿಸಿದರೆ ನಿಮಗಾಗಲಿ ನಿಮ್ಮ ನಂತರದ ತಲೆಮಾರಿಗಾಗಲಿ ಯಾರಿಗೂ ತೊಂದರೆ ಆಗಲ್ಲ ಅನ್ನೋ ಮಾತನ್ನು ನಾನು ಹೇಳ್ತಾ, ಇದು ಗಡಿಯ ಇಂಪಾರ್ಟೆನ್ಸು ಮತ್ತು ಗಡಿಯ ಪ್ರಾಮುಖ್ಯತೆ ಮತ್ತು ಆಸ್ತಿಯನ್ನು ಹೇಗೆ ಗುರುತಿಡಿಬೇಕು ಅನ್ನೋದ್ರ ಬಗ್ಗೆ ನನ್ನ ಎರಡು ಮಾತು. ಈ ಮಾತನ್ನು ಹೇಳಿ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.